ಒಂದು ಮುತ್ತಿನ ಕಥೆಯ ಹೇಳಿತು.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಗೈಸ್, ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಗೈಸ್, ನಾನಿವಾಗ ಕದ್ರಿ ದೇವಸ್ಥಾನದ ಸಮೀಪದಲ್ಲಿದ್ದೇನೆ. ನಿಮಗೆ ಕಾಣ್ತಾ ಇರ್ಬೋದು, ಕೆಳಗಡೆ ಕದ್ರಿ ದೇವಸ್ಥಾನ ಇದೆ, ಅದರ ಮೇಲ್ಗಡೆ ನಾನಿದ್ದೇನೆ. ನಿಮಗೆ ಒಂದು ಪ್ಲೇಸ್ ಅನ್ನು ತೋರಿಸುವಂತ ನಾನು ಇದ್ದೇನೆ. ಸೊ ಆ ಪ್ಲೇಸ್ ನ ಹೆಸರು ಅಂತ ಏನಿಲ್ಲ, ನಿಮಗೆ ಕಾಣಿಸ್ತಾ ಇರ್ಬೋದು. ಆ ಇಲ್ಲಿ ಇದೆ. ಆ ನೀವು ನಿಮಗೆ ತೋರಿಸ್ತೇನೆ ನಾನು ಯಾವ ರೀತಿ ಇದೆ ಅಂತ. ತುಂಬಾ ಪುರಾತನವಾದಂತು. ಬನ್ನಿ ಹೋಗುವ.
ಪ್ರಸಾದ್ ಅವರು ಬಾರಿ ಒಳಗೆ ಹೋಗ್ತಿದ್ದಾರೆ ಈಗ.
ಹೌದು ಹೌದು
ಅಲ್ಲ, ಇಲ್ಲಿ ಎಂತ, ಇಲ್ಲಿ ನಾನು ಇದನ್ನು ಇಷ್ಟು ನೋಡಲಿಲ್ಲ ಇಲ್ಲಿವರೆಗೆ.
ಅಲ್ಲ ನೋಡುವ.
ಇಲ್ಲಿ ನೀವು ಬಂದಿದ್ದೀರಾ ಇದಕ್ಕೆ ಮೊದಲು?
ನಾನು ಬರಲಿಲ್ಲ ಫಸ್ಟ್ ಟೈಮ್. ಮಂಗಳೂರಲ್ಲಿ ಇಷ್ಟು ವರ್ಷ ಇದ್ದು.
ನಾನು ಇಲ್ಲಿ ಕದ್ರಿ ದೇವಸ್ಥಾನಕ್ಕೆ ಬರ್ತಾ ಇರ್ತೇನೆ, ಗೊತ್ತಾಯ್ತಾ?
ಹ್ಮ್
ಬಟ್ ಇಂಥ ಪ್ಲೇಸ್ ಎಲ್ಲ ನಾನು ನೋಡಲಿಲ್ಲ.
ಸ್ವಲ್ಪ ಅಡ್ವೆಂಚರ್ ಮಾಡುವ ಅಂತ.
ಇದು ಸ್ವಲ್ಪ ದಾರಿ ಉಂಟಲ್ಲ ಹೋಗ್ಲಿಕ್ಕೆ.
ಹ್ಮ್ ದಾರಿ ಎಲ್ಲ ಉಂಟು ಇಲ್ಲಿ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು. ಇಲ್ಲಿ ದೊಡ್ಡ ದೊಡ್ಡ ಕಲ್ಲೆಲ್ಲ ಇದೆ ನೋಡಿ.
ಹಾಂ, ಇದು ಬಂಡೆಕಲ್ಲು.
ಇಲ್ಲಿ ಮೊದಲು ಋಷಿಮುನಿಗಳೆಲ್ಲ ತಪಸ್ ಮಾಡ್ಲಿಕ್ಕೆ ಬರ್ತಾ ಇದ್ರು ನೋಡಿ ಈ ಜಾಗಕ್ಕೆ.
ಹಾಂ
ಅದಕ್ಕೆ ಸಾಕ್ಷಿ ಅಂತ ನಾನು ನಿಮಗೆ ತೋರಿಸ್ತೇನೆ.
ಹಾಂ, ಇದು ಹಾಂ ಇಲ್ಲಿ ನೋಡ್ಬೋದಲ್ಲ ನೀವು.
ಹ್ಮ್
ಹಾಂ ನೋಡಿ, ಓ ಇದು ನಮ್ಮ ಇವರು ಸಾಧು ಋಷಿಮುನಿಗಳ ಋಷಿಮುನಿಗಳು ಇದ್ದದ್ದಾ ಮೊದಲು
ಹಾ ಋಷಿ. ಹ್ಮ್ ನೋಡಿ ಇಲ್ಲಿ ಫೋಟೋ ಎಲ್ಲ ಉಂಟು ನೋಡಿ.
ಹಿಂದಿನ ಕಾಲದಲ್ಲ.
ಹ್ಮ್
ಓ ಇದು ನಾನು ನೋಡಲಿಲ್ಲ ಮಾರ್ರೆ, ಅದು ತುಂಬ ದೊಡ್ಡ ಉಂಟು.
ನೋಡಿ ಇಲ್ಲೆಲ್ಲ ಒಂದು ಇಲ್ಲಿ ಗುಹೆ ತರ ಇದೆ ನೋಡಿ.
ಓ ಹಾಂ, ಇಲ್ಲಿ ಗುಹೆ ಉಂಟಾ?
ಈ ಕಡೆ ಬನ್ನಿ, ಈ ಕಡೆ ನೋಡಿ, ಇಲ್ಲಿ ಒಂದು ಗುಹೆ ತರ ನೋಡಿ.
ಇಲ್ಲಿ ಇಲ್ಲಿಂದ ಹೋಗ್ಲಿಕ್ಕೆ ಆಗ್ತದಾ? ಓ ಇದು ಭಾರಿ ದೊಡ್ಡ ಗುಹೆ ಮಾರ್ರೆ.
ಇಲ್ಲಿ ಇಲ್ಲಿ ಸಹ ಉಂಟು ನೋಡಿ, ಫುಲ್ಲು.
ಇಲ್ಲಿ ಕದ್ರಿಯಲ್ಲಿ ಇಂಥ ಪ್ಲೇಸ್ ಎಲ್ಲ ಉಂಟು ನನಗೆ ಗೊತ್ತಿರಲಿಲ್ಲ. ನಾವು ಫಸ್ಟ್ ಟೈಮ್ ನೋಡುದು ಇಂಥದ್ದು.
ಅಲ್ಲ, ನಾನು ಸಹ ಫಸ್ಟ್ ಟೈಮ್ ಬರೋದು.
ಇಲ್ಲಿ ಬರ್ತಾ ಇರ್ತೇನೆ ಹಾಗಾದ್ರೆ.
ಹಾ
ಓ ಇದು ಸ್ವಲ್ಪ
ತುಂಬಾ
ಇದು ಇದು ಲಾಸ್ಟ್ ಅಂದ್ರೆ
ಹ್ಮ್ ಅದೇ ಅಂತ.
ಡೇಂಜರ್ ಮಾರ್ರೆ ಸ್ವಲ್ಪ. ನಾ ಬರಲಿಲ್ಲ, ಇದು ಸೇಫ್ ಅಲ್ಲ, ಇಲ್ಲಿ ಹೋಗ್ಬೋದಲ್ಲೆಲ್ಲ?
ಹ್ಮ್ ಹೋಗ್ಬೋದು. ಇಲ್ಲಿ ಈ ತರ ಇದೆ ಮೇಲೆ.
ಹಾಂ, ಇದು ಎಲ್ಲಿ ಹೋಗ್ತದೆ?
ಹ್ಮ್ ಎಲ್ಲಿ ಹೋಗುದಿಲ್ಲ, ಅದು ಮೇಲೆ ಹೋಗ್ತದೆ.
ಅಲ್ಲೆಲ್ಲ ಕಟ್ಟಿದ್ದಾರೆ. ಈ ಮೊದಲು ಮೊದಲು ಹಿಂದಿನ ಕಾಲದಲ್ಲಿ ಕಟ್ಟಿದಾಗಿರ್ಬೇಕಲ್ಲ.
ಹ್ಮ್ ಹ್ಮ್
ಹಾಂ, ಇದೀಗ ಕೆಳಗೆ ಹೋಗ್ತದಲ್ಲ ನೋಡಿ.
ಹ್ಮ್
ಬನ್ನಿ ಬನ್ನಿ, ಇದು ನೋಡಿ, ಇದು ನೋಡಿ, ದೊಡ್ಡ ಗುಹೆ.
ಈಗ ಸ್ವಲ್ಪ ಈವ್ನಿಂಗ್ ಆಯ್ತು, ಸ್ವಲ್ಪ ಕತ್ತಲೆ ಕತ್ತಲೆ ಕಾಣ್ತಾ ಇದೆ.
ಸ್ವಲ್ಪ ಹೆದರಿಕೆ ಆಗ್ತದೆ ಬರುವಾಗ, ಸ್ವಲ್ಪ ಮನಸ್ಸೆಲ್ಲ ಗಟ್ಟಿ ಮಾಡಿಕೊಂಡು ಬನ್ನಿ ಇದರ ಒಳಗೆ.
ಹ್ಮ್ ಹ್ಮ್
ನೋಡಿ ಗೈಸ್, ಪ್ರಸಾದ್ ಅವರೊಂದು ತೋರಿಸಿದ್ದಾರೆ ಗುಹೆಯನ್ನು, ನೋಡುವ.
ಹ್ಮ್ ಇಂಥ ಪ್ಲೇಸ್ ಎಲ್ಲ ನೋಡ್ಲಿಕ್ಕೆ ಅದಕ್ಕೆ ಕಮ್ಮಿ ಇರುತ್ತೆ.
ಬಟ್ ಅದರ ಒಳಗೆ ನೋಡಿ ಎಷ್ಟು ಕತ್ತಲೆ ಕಾಣ್ತದೆ ನೋಡಿ, ಇಲ್ಲಿ ಹೊರಗಡೆ ನೋಡಿ ಎಷ್ಟು ಬೆಳಕು.
ಹ್ಮ್ ನೋಡಿ ಇಲ್ಲಿ ಒಂದು ಫೋಟೋ ಉಂಟು ತಿರುಪತಿ ದೇವರಲ್ಲ.
ಹಾಂ, ಎಂಥ ಫೋಟೋ ಉಂಟಂತೆ ನೋಡಿ.
ಇಲ್ಲಿ ಪಾದ ಸಹ ಇದೆ ನೋಡಿ ಇಲ್ಲಿ. ಇದು ಯಾವ್ದಾದ್ರು ಗೊತ್ತಿಲ್ಲ.
ಬರ್ತಾರಂತ
ಹ್ಮ್ ಇಲ್ಲಿ ಪಾದ ನೋಡಿ, ಪಾದ ತೋರಿಸಿ.
ಹಾಂ
ನಾವು ಪಾಂಡವರ ಗುಹೆಯಲ್ಲಿ ಎರಡು ಪಾದ ಇತ್ತಲ್ಲ, ಸೇಮ್ ಅದೇ ತರ ಇಲ್ಲಿ ಚಿಕ್ಕ ಪಾದ ಇದೆ
ಹೌದು ಹೌದು ಹೌದು. ಓಕೆ ಓಕೆ.
ನೋಡಿ.
ತುಂಬ ಒಂದು ಇದೆಂತ ಮೂರ್ತಿ, ಶಿವಲಿಂಗ ಮೂರ್ತಿ ಉಂಟು.
ಇಲ್ಲಿ ಕೂಡ ಒಂದಿದೆ.
ಇದು ಹಿಂದಿನ ಕಾಲದ, ಬಹಳ ಹಿಂದಿನ ಕಾಲದಲ್ಲ, ಎಲ್ಲ ಹೋಗಿದೆ. ತುಂಬ ಚಂದ ಉಂಟು ಬ್ರೋ ನೋಡ್ಲಿಕ್ಕೆ.
ಇಲ್ಲಿ ಕೆಳಗಡೆ ಹೋಗುವ, ಆ ಕಡೆ ಸಹ ಇದೆ. ಬನ್ನಿ ನಾವು ಆ ಸೈಡ್ ಹೋಗುವ.
ಬಾ.
ಇಲ್ಲಿ ಎಲ್ಲ ಜನ ಎಲ್ಲ ಬರ್ತಾರಾ ಅಂತಲ್ಲ, ದಾರಿ ಎಲ್ಲ ಹಾಗೇನೆ ಉಂಟು ನೋಡಿ.
ಹ್ಞೂ ಹೌದು, ಬರ್ತಾ ಇರ್ತಾರೆ ಮೇ ಬಿ.
ಹ್ಮ್ ಗೊತ್ತಿಲ್ಲ, ನಾವು ನೋಡ್ಲಿಲ್ಲ.
ಮತ್ತೆ ಯಾರಿಗೂ ಗೊತ್ತಿಲ್ಲ, ಗೊತ್ತಾಯ್ತಾ? ಇಲ್ಲಿ ಯಾರು ಬರೋದಿಲ್ಲ, ಕಮ್ಮಿ.
ನೋಡಿ ಇದು ಇದರ ಆ ಕಡೆ ಟೆಂಪಲ್ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ.
ಹಾಂ, ಈ ಟೆಂಪಲ್ ಕಾಣೋದಿಲ್ಲ, ಈ ಪಲ್ಲೆಯಲ್ಲಿ ಕಾಣುವುದಿಲ್ಲ ಇದೆಲ್ಲ. ಇಲ್ಲಿ ಎಷ್ಟು, ಒಂದು ಎರಡು ಮೂರು ಗುಹೆ ಥರ ಉಂಟಲ್ಲ, ಗುಹೆ ತುಂಬ ಉಂಟು ಇಲ್ಲಿ.
ಹೌದು. ಹ್ಮ್
ಓ, ಇಲ್ಲಿಂದ ದಾರಿ ಇತ್ತ ಅಂತ ಮೊದಲು, ಇದು ಕ್ಲೋಸ್ ಆಗಿದೆ ಈಗ.
ಇಲ್ಲಿ ಒಂದಿದೆ.
ಹಾಂ, ಇದು ಯಾವುದು?
ಇಲ್ಲಿ ಸ್ಟೆಪ್ಸ್ ಎಲ್ಲ ಇದೆ ನೋಡಿ.
ಓ, ಇದು ತುಂಬ ದೊಡ್ಡ ಗುಹೆ ಅಲ್ಲ?
ಹ್ಮ್ ಇದು ಗುಹೆನ ಎಂತ ಅಂತ ಗೊತ್ತಿಲ್ಲ.
ಓ, ಇದು ತುಂಬ ಒಳಗೆ ಹೋಗ್ಬೇಕು ಹೇಗೆ ಇಲ್ಲಿ?
ಇಲ್ಲಿ ಕೂಡ ಇದೆ.
ಓ, ಎಲ್ಲಿಗೆ ನೀವು ಎಲ್ಲಿಗೆ?
ಹ್ಮ್ ಇದಿಷ್ಟೇ. ಅಲ್ಲಿ ಮೇಲೆ ಹೋಗ್ಲಿಕ್ಕೆ ಆಗ್ತದ ಅಂತ ನೋಡಿ.
ಆಗ್ತದಾ ನೋಡು, ಹೋಗಿ ನೀವು ಹೋಗ್ಬೋದಲ್ಲ ಒಳಗೆ?
ಹ್ಮ್ ಹೋಗ್ಬೋದು. ಲೈಟ್ ಹಾಕೋ.
ಇಲ್ಲಿ ಇದು ನೋಡುವ, ಇದು ಶಿವಪ್ರಸಾದ್ ಇದು ಒಂದು ಸ್ವಲ್ಪ ತೋರಿಸುವ ನಮ್ಮ ಇದು ಮೇಲೆ ಎಲ್ಲಿಗೆ?
ಹ್ಮ್ ಇಲ್ಲಿ ಮೇಲೆ ಒಳಗಡೆ ಮೇಲೆ ಹೋಗ್ಲಿಕ್ಕೆ ಆಗ್ತದೆ ನೋಡಿ.
ತೋರಿಸಿ.
ಮೇಲೆ ಎಂತ ಉಂಟು ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋಗ್ತಾ ಇರೋದು, ಭಯ ಆಗ್ತಿದೆ.
ಏ ಹೋಗ್ಬೇಡಿ ಮಾರೆ, ಬನ್ನಿ ಮಾರೆ.
ಮೇಲೆ ಎಷ್ಟೇ ಇರುತ್ತೆ ಅಂತ.
ಶಿವಪ್ರಸಾದ್
ಒಂದು ಬಾವಲಿ ಇತ್ತು
ಇದು
ನೋಡಿ, ಮೂರು ಬಾವಲಿ ಇದೆ ನೋಡಿ ಮೇಲ್ಗಡೆ.
ಬನ್ನಿ ಒಮ್ಮೆ ಇಲ್ಲಿ ಬನ್ನಿ, ಈಚೆ ಬನ್ನಿ,
ಇದು ಚಿಕ್ಕದು, ಎಂತ ಇಲ್ಲ, ವೆದರ್ ಅಂತದ್ದು ಎಂತ ಇಲ್ಲ ನೋಡಿ.
ಈಚೆ ಒಮ್ಮೆ ಬನ್ನಿ ಅಂತೆ, ನಾನೊಮ್ಮೆ ನೋಡ್ತೇನೆ.
ಬಂದೆ.
ಮೆಲ್ಲ ಮೆಲ್ಲ ಬನ್ನಿ.
ಒಮ್ಮೆ ನೋಡುವಾಗ ಭಯ ಇತ್ತು.
ನಾವು ಹೋಗ್ಬೋದಲ್ಲ?
ಬಾವಲಿ ಇದೆ, ಒಮ್ಮೆಲೆ ಇದಾಗ್ತದೆ.
ಇದು ಲೈಟ್ ಇಲ್ಲ ಬರೇ,
ಹ್ಮ್
ಲೈಟ್ ಇಲ್ಲ, ಲೈಟ್ ಇಲ್ಲ ಕಾರ್.
ಈಗ ಲೈಟ್ ಬೇಕಾ?
ಹಾ, ಏ ಬಾವಲಿ ಉಂಟು ಮಾರ್ರೆ.
ಹ್ಮ್ ಬಾವಲಿ ಉಂಟು.
ಓ, ಇಲ್ಲಿ ಒಬ್ಬ ಬಂದ್ರೆ ಸರಿ ಹೋಗ್ತಾರೆ ಮಾರ್ರೆ.
ಹ್ಮ್ ಒಬ್ರು
ಕೆಳಗಡೆ ಹೋಗು. ಓ
ಒಮ್ಮೆ ಜುಮ್ಮ ಆಯ್ತು.
ಎಂತ ಮಾರ್ರೆ, ಒಳ್ಳೆದುಂಟು ಮಾರ್ರೆ ಗುಹೆ. ಇಲ್ಲಿ ಹೋಗಿ ತಪಸ್ ಮಾಡ್ತಾರಂತಲ್ಲ, ಇಲ್ಲಿ ಬರ್ತಾರಂತಲ್ಲ ನೈಟ್, ಹಾಂ ತಪಸ್ಸು ಮಾಡಲಿಕ್ಕೆ.
ಇಲ್ಲಿ ಸಹ ನೋಡಿ. ಹ್ಮ್ ಬಾವಲಿ ನೋಡುವಾಗ ಒಮ್ಮೆ ಭಯ ಆಯ್ತು.
ಅಲ್ಲಿ ನೋಡಿ, ಒಮ್ಮೆ ನೋಡಬೇಕು ನೀವು ಬಂದು, ನೀವು ನೋಡಿದರೆ ಖುಷಿ ಆಗ್ತದೆ.
ಹ್ಮ್
ಇದು ತುಂಬ ಉಂಟಲ್ಲ ಹಾಗೆ.
ಹ್ಮ್ ನಾನು ಆ ಥರ ಒಂದು ನೋಡ್ಲಿಲ್ಲ, ಡಿಫ್ರೆಂಟ್ ಆಗಿತ್ತು ಅದು.
ಹ್ಞೂ ಅಲ್ಲ, ಇದರ ಒಳಗೆ ಮೇಲೆ ಒಂದು ಇತ್ತು.
ನೋಡಿ, ಕಲ್ಲ ಮೇಲೆ ಒಂದು ವಿಚಿತ್ರವಾದ ಒಂದು ಮರ ಇದೆ ನೋಡಿ.
ಹಾಂ
ಇದೊಂದು ಡಿಫ್ರೆಂಟ್ ಅಂತ ಹೇಳ್ಬೋದು ನೋಡಿ.
ಸರಿ,
ಆ ಮರ ತೋರಿಸಿ ನೋಡಿ,
ಹಾಂ,
ಸರ್ಪ್ರೈಸ್.
ಸರ್ಪ್ರೈಸ್ ಉಂಟಲ್ಲ ಮರ, ಗುಹೆಯ ಮೇಲೆ ಒಂದು ಮರ ಹೇಗೆ ಬೆಳೆದು ನಿಂತಿದೆ.
ಹಾ, ಅದು ಸಹ ಕಲ್ಲು ಆ್ಯಕ್ಚುಲಿ.
ಈ ಕಲ್ಲನ್ನು ಒಳಗೆ ಇದು ಮಾಡಿದ ಅಂತ ಇವರು, ಇದು ಮೊದಲಿನ ಕಾಲದಲ್ಲಿ ನೋಡಿ ಹೇಗುಂಟು.
ಹ್ಮ್ ಅಲ್ಲಿ ದೀಪ ಎಲ್ಲ ಉಂಟು ನೋಡಿ.
ಇಲ್ಲಿ ನೈಟ್ ಬರ್ತಾರಂತ ಸಾಧುಗಳು, ಪೂಜೆ ಎಲ್ಲ ಮಾಡ್ತಾರೆ.
ಈ ಕಡೆ ಉಂಟು, ಈ ಕಡೆ ಬನ್ನಿ ಅಂತ. ಇಲ್ಲಿ ಒಂದು
ಕಡೆ ಅಂತ ಇಲ್ಲಿ ಎಂತ ಉಂಟು ಇವರು?
ಎಂತ ಇಲ್ಲ ಇಲ್ಲಿ,
ಹಾಂ, ಎಲ್ಲಿಗೆ ಹೋಗ್ತದೆ?
ಎಂತ ಇಲ್ಲ ಇಲ್ಲಿ, ಇಷ್ಟೇ. ಇದೊಂದು ಕಲ್ಲು.
ಹಾಂ, ಇದು ಕಲ್ಲಲ್ಲ, ಕಲ್ಲಲ್ಲ, ಇದು ದೊಡ್ಡ ಕಲ್ಲನ್ನು ಕೆತ್ತಿದ.
ಹ್ಮ್ ಇದು ನೋಡಿ, ಕಲ್ಲಿನ ಮೇಲೆ ಮರ ನೋಡಿ. ಇದು ಬೇರೆ ಕೆಳಗಡೆ ಉಂಟು ಆ್ಯಕ್ಚುಲಿ.
ಓಹ್, ಹೇಗಿದೆ ನೋಡು.
ಹ್ಮ್
ಓ, ಚಂದ ಉಂಟು ಒಂದು, ಭಾರಿ ಚಂದ ಉಂಟು.
ಹ್ಮ್
ನೀವು ಲಾಸ್ಟ್ ಟೈಮ್ ಒಂದು ಗುಹೆ ತೋರಿಸಿದ್ರಲ್ಲ, ಲಾಸ್ಟ್ ಟೈಮ್ ಅಲ್ಲಿ ಒಂದು ಪಾಂಡವರ ಗುಹೆ ಅಂತ ತೋರಿಸಿದ್ರು, ಹೌದಾ?
ನಾನು ಹೌದು ಪಾಂಡಗುರು ಅದನ್ನೀಗ ಕ್ಲೋಸ್ ಮಾಡಿದ್ದಾರೆ. ಹಾ,
ಹಾಂ, ಇದು ಎಲ್ಲಿ ಹೋಗ್ತದೆ ದಾರಿ?
ಇದು ಸೀದಾ ಅಲ್ಲಿಗೆ ಕದ್ರಿ ಇದುಂಟಲ್ಲ ನಮ್ಮ ಯಾವುದು.
ಹಾಂ, ಓಕೆ ಓಕೆ. ಇಲ್ಲ, ಕಲ್ಲೆಲ್ಲ ತುಂಬ ಉಂಟಲ್ಲ.
ಹ್ಮ್
ಇದು ಆಚೆ ಹೋಗುದ ನಾವು, ಈಚೆ ಬರು.
ಹಾ, ಇಲ್ಲಿ ಬರ್ಬೋದು. ಇಲ್ಲಿ ದಾರಿ ಚಂದ ಉಂಟು, ಕ್ಲೀನ್ ಉಂಟು ದಾರಿ, ಎದುರು ಅಂತ ಇಲ್ಲ ನೋಡಿ ಎಷ್ಟು ಚಂದ ದಾರಿ ಇದೆ.
ಹೌದಾ? ಹಾಂ, ದೇವಸ್ಥಾನ ನೋಡ್ಬೋದು ಇಲ್ಲಿಂದ, ಸಣ್ಣದಾಗಿ ಕಾಣ್ತದೆ.
ಹ್ಮ್
ಓ, ಇಲ್ಲಿಂದ ದಾರಿ ಉಂಟು ಹೋಗ್ಲಿಕ್ಕೆ. ನಮ್ಮ ಕದ್ರಿ ಆಸುಪಾಸಿನಲ್ಲಿ ಇರುತ್ತೆ, ಅಂದರೆ ಜೋಗಿ ಮಠ ಹೋಗುವ ಸಾಧ್ಯ ಇಲ್ಲಲ್ಲ.
ಅಲ್ಲ, ಅದು ತುಂಬಾ ಜನಕ್ಕೆ ಇದು ಗೊತ್ತಿಲ್ಲ ಈ ಪ್ಲೇಸ್. ಹ್ಮ್ ನೋಡಿ ಇಲ್ಲಿ ಸಹ ಕಲ್ಲಿದೆ ನೋಡಿ, ನಿಮಗೆ ಕಾಣ್ತಿರ್ಬೋದು.
ಓ, ವಿಶಾಲವಾದ ಪ್ಲೇಸ್, ಇಲ್ಲಿ ಹೋಗುವ ಅಂತ ಸಾಕು ಶಿವಪ್ರಸಾದ್.
ಹ್ಮ್
ಹಿಂದೆ ಹೋಗುವ ನಾವು ಎಲ್ಲ, ಅದಿರಲಿ ಅಲ್ಲ ಶಿವಪ್ರಸಾದ್ ಅವರೇ.
ಹೇಗೆ ದಾರಿ ಇದೆ ನೋಡಿ. ಹ್ಮ್ ಹಾ, ಈ ಕಲ್ಲೇ ಉಂಟು, ಇದರ ಮೇಲ್ಗಡೆ ಉಂಟು
ಇದು ಕಲ್ಲೆಲ್ಲ ಉಂಟಲ್ಲ, ದೊಡ್ಡ ಬಂಡೆ ಕಲ್ಲು ಥರ ಉಂಟು.
ನೋಡಿ. ಇದು ಸೀದಾ ಅಲ್ಲಿಗೆ ಹೋಗ್ತದೆ. ಅದು ಯಾವುದು ಎಂಟ್ರಿ ಎಂಟ್ರೆನ್ಸ್ ಉಂಟಲ್ಲ, ಯಾವುದು ಮಠದ ಎಂಟ್ರೆನ್ಸ್, ಅಲ್ಲಿಗೆ ಜಾಯಿನ್ ಕನೆಕ್ಷನ್ ಆಗುತ್ತೆ ನೋಡಿ.
ಇದು ಎಲ್ಲಿ? ಹಾಂ ಹಾಂ. ಓ, ಇದೆಲ್ಲ ಮೊದಲೆಲ್ಲ ಇದೆಲ್ಲ.
ಅಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಅಲ್ಲಿ ನೋಡಿ.
ಓ, ಇದು ಮಠದ ಬ್ಯಾಕ್ ಸೈಡ್ ಹೋಗ್ತದಲ್ಲ.
ಹ್ಮ್ back side.
Okay okay, ಆಚೆ ಹೋದರೆ ಅದು ಋಷಿ ಮುನಿಗಳೊಂದು ಇದಲ್ಲ ಸಮಾಧಿ.
ಹ್ಮ್ ಅಲ್ಲಿ ಸಮಾಧಿ ಎಲ್ಲ ನಾನು ಒಂದು ವಿಡಿಯೋದಲ್ಲಿ ತೋರಿಸಿದೆ ನಿಮಗೆ, ಯಾವುದಪ್ಪ ಅಂದ್ರೆ ನಮ್ಮ ಸೀತಾಬಾವಿಯ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೇನೆ ಡೀಪಾಗಿ.
ಹಾಂ ಹಾಂ, ಓಕೆ ಓಕೆ ಓಕೆ, ನೋಡಿದೆ ನೋಡಿದೆ.
ಬನ್ನಿ.
ಹಾಂ, ಇದು ಸೈಡ್ ಬ್ಯಾಕ್ ಸೈಡ್ ಅಲ್ಲ. ಹಾಂ, ಇದು ಹಿಂದೆ.
ನಾವು ಬರುವಾಗ ಒಂದು ಹುತ್ತ ಸಿಕ್ಕಿದಾಯ್ತು. ಎಷ್ಟು ದೊಡ್ಡ ಹುತ್ತ ನೋಡಿ. ಹುತ್ತಳದಲ್ಲಿ ಹಾವೆಲ್ಲ ಇರ್ತದೆ, ಮತ್ತೆ ಇದು ಜೇನು, ಯಾವ್ದು ಜೇನುತುಪ್ಪ ಸಹ ಇರ್ತದೆ.
ಹೌದಾ?
ಹ್ಮ್ ನಮ್ಮ ಸೈಡ್ ಎಲ್ಲ.
ನಮ್ಮ ಸೈಡ್ ಇರ್ತದೆ ಜೇನುತುಪ್ಪ.
ಹ್ಮ್ ಹ್ಮ್
ಮತ್ತು ನೀರೆಲ್ಲ ಉಂಟು,
ದೊಡ್ಡ ಹುತ್ತ.
ದೊಡ್ಡದುಂಟಲ್ಲ, ತುಂಬ ವರ್ಷದ ಹಿಂದಿನ ಓಲ್ಡ್ ಹುತ್ತದ ಮಣ್ಣೆಲ್ಲ ಎಲ್ಲ
ಹ್ಮ್ ಓಲ್ಡ್ ಹುತ್ತದ ಮಣ್ಣನ್ನು ಯಾವುದಕ್ಕೆ ಯೂಸ್ ಮಾಡ್ತಾರಲ್ಲ?
ಇದು ನಮ್ಮ ಪಾತ್ರೆ ಎಲ್ಲ ಮಾಡಲಿಕ್ಕೆ ಗಟ್ಟಿ ಅಲ್ಲ ಅದು.
ಹಾ ಓಕೆ ಓಕೆ ಹ್ಮ್ ಹೌದು ಹೌದು, ಅದಕ್ಕೆ ಯೂಸ್ ಮಾಡ್ತಾರೆ.
ಅಲ್ಲ, ಹೌದು, ಇದು ಭಾರಿ ಒಳ್ಳೆದು ಮಣ್ಣು, ಗಟ್ಟಿ ನಿಲ್ತದಂತೆ.
ಹ್ಮ್ ಹ್ಮ್ ನಾವು ಮೇಲ್ಗಡೆಯಿಂದ.
ಮೊದಲೇ ಎಲ್ಲ ಗೋಡೆಗೆಲ್ಲ ಪ್ಯಾಚ್ ವರ್ಕ್ ಮಾಡ್ತಿದ್ರು, ಗೊತ್ತುಂಟ ನಿಮಗೆ?
ಹ್ಮ್ ಹೌದು ಹೌದು ಹೌದು.
ಹಾಂ, ಹಳೆಯ ಕಾಲದ ಗೋಡೆ ಎಲ್ಲ ಉಂಟಲ್ಲ, ಹುತ್ತದ ಮಣ್ಣು ಅಂದರೆ ಭಾರಿ ಚಂದ ಉಂಟು, ಒಳ್ಳೆ ಅಂದರೆ ಕ್ಲೀನಾಗಿ ನಿಲ್ತದೆ ಅದು ಹುತ್ತದ ಮಣ್ಣು.
ಹ್ಞೂ ಸಿಮೆಂಟ್ನ ಬದಲು. ಓಕೆ. ಹ್ಮ್ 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 ಹ್ಮ್
ಫೈನಲಿ ನಾವು ಇಲ್ಲಿಗ ರಿಟರ್ನ್ ಬಂದಿದ್ದೇವೆ. ಹಾಂ, ಸ್ವಲ್ಪ ಇಲ್ಲಿ ಒಂದು ಅರ್ಧ ಎಕರೆ ಅಷ್ಟು ಉಂಟು ಕಾಡು.
ಹ್ಮ್
ಅಲ್ಲಿ ಒಂದು ನಾಲ್ಕೈದು ಗುಹೆ ಥರ ಉಂಟು. ಅಂದರೆ ಮೊದಲನೇ ಕಾಲದಲ್ಲಿ ಪಾಂಡವರ ಕಾಲದಲ್ಲಿದ್ದ ಗುಹೆಗಳು ಈಗಲೂ ಸಹ ಒಂದು ಅದರ ಒಂದು ಕುರುಹು ಇದೆ ಅಂತ ಹೇಳ್ಬೋದು ನಮ್ಮ ಶಿವ ಕದ್ರಿ ಆಸ್ಪಾಸಿನ ಸ್ಥಳದಲ್ಲಿ ಎಲ್ಲ. ಈ ಮರ ಎಲ್ಲ ನೋಡ್ಬೋದು, ಈ ಮರ
ತುಂಬ ಓಲ್ಡೆಸ್ಟ್.
ಓಲ್ಡ್ ಎಲ್ಲ. ಅಂದರೆ ನಿಮಗೊಂದು ನೋಡುವಾಗ ಅದೇ ಈ ಮಹಾಭಾರತ ಕಥೆ ಎಲ್ಲ ಕೇಳ್ತೇವಲ್ಲ, ಪಾಂಡವರೆಲ್ಲ ಇದ್ದರು, ಭೀಮ, ಅರ್ಜುನ ಮತ್ತು ಅವರ ಋಷಿಮುನಿಗಳು, ಅವರ ಗುರುಗಳು, ದ್ರೋಣ ಶಿಷ್ಯರು ಮತ್ತು ಋಷಿಮುನಿಗಳೆಲ್ಲ ತಪಸ್ಸು ಮಾಡ್ತಾಯಿದ್ರು. ಸೊ ಇಲ್ಲಿ ಬಂದು ನೋಡಿದಾಗ ನಿಮಗೆ ಹಾಗೆ ಫೀಲ್ ಆಗ್ತದೆ, ಹೌದು ಹಾಗೆ ಇತ್ತು ಅಂತ ನಿಮಗೆ ಒಂದು ಕೂಡ ಅನುಭವ ಬರ್ತದೆ. ಕತೆ ಓದಿದ್ದು ನಿಮಗೆ ಇಲ್ಲಿ ಬರುವಾಗ ಒಮ್ಮೆ ನಿಜ ಅಂತ ಅನಿಸ್ತದೆ. ಹಾಂ, ನಿಮಗೆ ಒಂದು ನಿಮ್ಮ ಕಣ್ಣಿಗೆ ಒಂದು ಸಿನಿಮಾ ಥರ ಇಲ್ಲಿ ಒಂದು ನೋಡ್ಬೋದು ನೀವು. ಸೊ ಬನ್ನಿ ಗೈಸ್, ನೋಡಿ ನೀವು ಸಹ ಜೀವನದಲ್ಲಿ ಒಮ್ಮೆ ಆದರೂ.
ಇಂಥ ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡಿ.
ಶಿವಪ್ರಸಾದ್ ಅವರು ಇಂತಹ ತುಂಬ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ, ಹೀಗೆ ಪ್ರಯತ್ನ ಮಾಡ್ತಾ ಇರ್ತಾರೆ ಶಿವಪ್ರಸಾದ್ ಅವರು ನಮ್ಮೊಟ್ಟಿಗೆ.
ಹ್ಮ್ ನಾವು ಫೈನಲಿ ಅಲ್ಲಿಗೆ ಎಲ್ಲ ಹೋಗಿ ಬಂದಾಯಿತು.
ಹಾಂ.
ಸೊ ನಾವು ಇವಾಗ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಾರದಲ್ಲಿ ಮತ್ತೊಂದು ಸ್ಪೆಷಲ್ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.